ನಮಸ್ಕಾರ, ಇಂದಿನ ಚರ್ಚೆಗೆ ಸ್ವಾಗತ. ನಮ್ಮತ್ರ ಇವತ್ತು ಎರಡು ಬೇರೆ ಬೇರೆ ವಿಷಯಗಳ ಬಗ್ಗೆ ಮಾಹಿತಿ ಇದೆ. ಎರಡೂ ತುಂಬಾ ಮುಖ್ಯವಾದವು.
ಹೌದು.
ಒಂದು, ನಮ್ಮ ವಾಯುಸೇನಾ ಮುಖ್ಯಸ್ಥರು ಇತ್ತೀಚೆಗೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ, S-400 ಕ್ಷಿಪಣಿ ವ್ಯವಸ್ಥೆ ಪಾಕಿಸ್ತಾನಿ ವಿಮಾನಗಳನ್ನು ಹೊಡೆದು ಹಾಕಿದೆ ಅಂತ.
ಅದು ದೊಡ್ಡ ಸುದ್ದಿ ಆಗಿದೆ.
ಇನ್ನೊಂದು, ಪಾಕಿಸ್ತಾನದ ಸಿಂಧೂ ನದಿ ಮುಖಜ ಭೂಮಿ ಇದೆಯಲ್ಲ, ಅಲ್ಲಿ ನೀರಿನ ಸಮಸ್ಯೆ ತುಂಬಾ ಗಂಭೀರ ಆಗಿದೆ ಅಂತ ವರದಿಗಳು ಹೇಳ್ತಿವೆ. ಸೊ ಈ ಮೂಲಗಳಲ್ಲಿ ಏನಿದೆ ಅಂತ ನೋಡೋಣ.
ಖಂಡಿತ.
ಸರಿ, ಮೊದಲು S-400 ಬಗ್ಗೆ ಮಾತಾಡೋಣ. ACM ಅಂದ್ರೆ ವಾಯುಸೇನಾ ಮುಖ್ಯಸ್ಥರು ಹೇಳಿರೋ ಪ್ರಕಾರ ಆಪರೇಷನ್ ಸಿಂಧೂರ ಅಂತ ಒಂದು ನಡೆದಿತ್ತು.
ಹೌದು.
ಆ ಟೈಮಲ್ಲಿ ನಮ್ಮ S-400 system ಪಾಕಿಸ್ತಾನದ 6 ವಿಮಾನಗಳನ್ನ, ಅಂದ್ರೆ 5 ಫೈಟರ್ ಜೆಟ್ಸ್ ಮತ್ತೆ ಒಂದು ದೊಡ್ಡ ವಿಮಾನ, ಬಹುಶಃ ಏವ್ಯಾಕ್ಸ್ ಇರಬೇಕು.
ಅಥವಾ ELINT ಇರ್ಬೋದು.
ಹೌದು, ಅದನ್ನ ಹೊಡೆದು ಹಾಕಿದೆ ಅಂತ. ಸುಮಾರು 300 ಕಿಲೋಮೀಟರ್ ದೂರದಲ್ಲಿ ಅಂತಾನೂ ಹೇಳಿದ್ದಾರೆ. ಇದು ದೊಡ್ಡ ವಿಷಯ ಅಲ್ವಾ?
ಖಂಡಿತ ದೊಡ್ಡ ವಿಷಯ. ಇದನ್ನ ಜಗತ್ತಿನಲ್ಲೇ ಅತಿದೊಡ್ಡ ಸರ್ಫೇಸ್ ಟು ಏರ್ ಕಿಲ್ ಅಂತ ಕೆಲವು ಕಡೆ ಹೇಳ್ತಿದ್ದಾರೆ. ಅಂದ್ರೆ ಭೂಮಿಯಿಂದ ಆಕಾಶಕ್ಕೆ ಹೊಡೆದುರುಳಿಸಿದ್ದು.
ಓ.
S-400ನ ಲಾಂಗ್ ರೇಂಜ್ ಮಿಸೈಲ್ ಇದೆಯಲ್ಲ, 380-400 ಕಿಲೋಮೀಟರ್ ಹೋಗುತ್ತೆ. ಅದನ್ನೇ ಬಳಸಿರಬಹುದು ಅಂತ ಅಂದಾಜು. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಈ ಘಟನೆ ನಡೆದು ಸುಮಾರು 2 ತಿಂಗಳು ಆದ್ಮೇಲೆ ಈ ಹೇಳಿಕೆ ಬಂದಿದೆ. ಯಾಕಿಷ್ಟು ತಡವಾಗಿ ಬಂತು ಅನ್ನೋದು ಅದ್ ಸ್ವಲ್ಪ ಯೋಚನೆ ಮಾಡಬೇಕಾದ ವಿಷಯ. ಬಹುಶಃ ಮಾಹಿತಿ ಸಮರದ ಭಾಗ ಇರಬಹುದೇನೋ.
ಅಂದ್ರೆ ಕೇವಲ ಆಕಾಶದಲ್ಲೇ ಅಷ್ಟೇ ಅಲ್ಲ, ನೆಲದ ಮೇಲೂ ಏನಾದ್ರು ಆಕ್ಷನ್ ಆಗಿತ್ತಾ? ಮೂಲಗಳೇನು ಹೇಳ್ತವೆ?
ಅದು ಸರಿ. ACM ಸ್ಪಷ್ಟವಾಗಿ ಹೇಳಿದ್ದಾರೆ ಅಂತ ವರದಿ ಇದೆ. ಬುಲಾರಿ ಮತ್ತೆ ಶಹಬಾಜ್ ಏರ್ ಬೇಸ್ಗಳಲ್ಲಿದ್ದ ಹ್ಯಾಂಗರ್ಗಳ ಮೇಲೆ ಅಟ್ಯಾಕ್ ಮಾಡಿ ಅಲ್ಲಿದ್ದ ಪಾಕಿಸ್ತಾನದ F-16 ವಿಮಾನಗಳನ್ನ ನೆಲದ ಮೇಲೆಯೇ ನಾಶ ಮಾಡಲಾಗಿದೆ ಅಂತ. ಇಲ್ಲಿ ಇನ್ನೊಂದು ವಿಷಯ ನಾವು ಗಮನಿಸಬೇಕು. ಭಾರತ ಆರ್ಡರ್ ಮಾಡಿದ್ದು 5 S-400 ಸ್ಕ್ವಾಡ್ರನ್ಗಳು.
ಹೌದು.
ಬಟ್ ಈ ರಷ್ಯಾ ಉಕ್ರೇನ್ ಯುದ್ಧದ ಕಾರಣದಿಂದ ಇಲ್ಲಿವರೆಗೆ ಬಂದಿರೋದು ಕೇವಲ 3 ಸ್ಕ್ವಾಡ್ರನ್ ಮಾತ್ರ.
ಓ, ಹಾಗಾದ್ರೆ ಪೂರ್ತಿ ಬಂದಿಲ್ಲ.
ಇಲ್ಲ, ಇನ್ನು 2026-27ರಲ್ಲಿ ಬರುತ್ತೆ ಅಂತ ನಿರೀಕ್ಷೆ ಇದೆ. ಆದ್ರೂ ACM ಅವರು ಈಗ ಬಂದಿರೋ ಸಿಸ್ಟಮ್ಸ್ ಪರ್ಫಾರ್ಮೆನ್ಸ್ ಬಗ್ಗೆ ಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಮುಂದೆ ಇನ್ನೂ ಹೆಚ್ಚು ಖರೀದಿ ಮಾಡೋದು ಅಥವಾ ಇಲ್ಲೇ ಭಾರತದಲ್ಲೇ ಉತ್ಪಾದನೆ ಮಾಡೋ ಸಾಧ್ಯತೆನೂ ಇದೆ ಅಂತ ಸೂಚನೆ ಕೊಟ್ಟಿದ್ದಾರೆ.
ಇದು ಮಿಲಿಟರಿ ಸಾಮರ್ಥ್ಯ, ಟೆಕ್ನಾಲಜಿ ಬಗ್ಗೆ ಆಯಿತು. ಈಗ ನಮ್ಮ ಗಮನವನ್ನ ಇನ್ನೊಂದು ಕಡೆ ಹರಿಸೋಣ. ನಮ್ಮ ಮೂಲಗಳು ಇನ್ನೊಂದು ಸಂಪನ್ಮೂಲದ ಬಗ್ಗೆ, ಅಂದ್ರೆ ನೀರಿನ ಬಗ್ಗೆ ಒಂದು ದೊಡ್ಡ ಬಿಕ್ಕಟ್ಟಿನ ಕಡೆ ಗಮನ ಸೆಳೆಯುತ್ತಿವೆ.
ಹೌದು, ಸಿಂಧೂ ನದಿ.
ಪಾಕಿಸ್ತಾನದ ಸಿಂಧೂ ನದಿ ಮುಖಜಭೂಮಿ, ಅಂದ್ರೆ ಡೆಲ್ಟಾ ರೀಜನ್, ಅಲ್ಲಿ ಪರಿಸ್ಥಿತಿ ಎಷ್ಟು ಗಂಭೀರವಾಗಿದೆ ಅಂತ ಹೇಳ್ತಾರೆ?
ಪರಿಸ್ಥಿತಿ ತುಂಬಾ ಅಂದ್ರೆ ತುಂಬಾ ಗಂಭೀರವಾಗಿದೆ. ಆಕ್ಚುಲಿ 1950ರಿಂದ ಇಲ್ಲಿಯವರೆಗೂ ಆ ಡೆಲ್ಟಾ ಪ್ರದೇಶಕ್ಕೆ ಹರಿಯೋ ಸಿಹಿ ನೀರಿನ ಪ್ರಮಾಣ ಇದೆಯಲ್ಲ, ಅದು 80% ಕಮ್ಮಿಯಾಗಿದೆ ಅಂತ ವರದಿಗರು ಹೇಳ್ತವೆ.
80%!
ಅಯ್ಯೋ!
ಹೌದು. ಇದರ ನೇರ ಪರಿಣಾಮ ಏನಾಗಿದೆ ಅಂದ್ರೆ, ಸುಮಾರು 1.2 ಮಿಲಿಯನ್ ಜನ, ಅಂದ್ರೆ 12 ಲಕ್ಷ ಜನ ತಮ್ಮ ಮನೆ, ಜಾಗ ಎಲ್ಲ ಕಳ್ಕೊಂಡು ಬೇರೆ ಕಡೆ ಹೋಗ್ಬೇಕಾಗಿ ಬಂದಿದೆ. 12 ಲಕ್ಷ ಜನ.
ಇದಕ್ಕೆ ಕಾರಣ ಏನು ಅಂತ ಗುರುತಿಸಿದಾರಾ?
ಮುಖ್ಯವಾಗಿ ಇದು ಪಾಕಿಸ್ತಾನದ ಒಳಗಿನ ನೀರಿನ ನಿರ್ವಹಣೆ ಇದೆಯಲ್ಲ, ಅದರ ವೈಫಲ್ಯ ಅಂತ ಮೂಲಗಳು ಹೇಳ್ತವೆ. ತಾರಬೇಲ, ಮಂಗಲ ಅಂತ ದೊಡ್ಡ ದೊಡ್ಡ ಡ್ಯಾಮ್ ಕಟ್ಟಿದಾರಲ್ಲ, ಅಲ್ಲಿಂದ ನೀರಿನ ಹೆಚ್ಚಾಗಿ ಪಂಜಾಬ್ ಪ್ರಾಂತ್ಯಕ್ಕೆ, ಅಂದ್ರೆ ಅವರ ಕೃಷಿಗೆ, ಕರೆಂಟ್ ಉತ್ಪಾದನೆಗೆ ತಿರುಗಿಸ್ತಿದ್ದಾರೆ. ಪಾಕಿಸ್ತಾನದ ಜಿಪಿಐ ಅಂತ ಒಂದು ಯೋಜನೆ ಇದೆ, ಗ್ರೀನ್ ಪೀಸ್ ಇನಿಷಿಯೇಟಿವ್, ಅದು ಕೂಡ ಪಂಜಾಬ್ ಕಡೆನೇ ಹೆಚ್ಚು ಗಮನ ಕೊಡ್ತಿದೆ. ಈ ಡೆಲ್ಟಾ ಪ್ರದೇಶವನ್ನ ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತ.
ಇದು ಒಂದೇ ಕಾರಣನ ಅಥವಾ ಬೇರೆನಾದ್ರೂ ಇದೆಯಾ?
ಇದು ಮುಖ್ಯ ಕಾರಣ. ಬಟ್ ಇನ್ನೊಂದು ಕಾರಣವನ್ನು ಮೂಲಗಳು ಹೇಳ್ತವೆ. ಭಾರತ ಸಿಂಧೂ ನದಿ ನೀರು ಒಪ್ಪಂದ ಐಡಬ್ಲ್ಯೂಟಿ ಇದೆಯಲ್ಲ, ಅದನ್ನ ಸಸ್ಪೆಂಡ್ ಮಾಡಿರೋದು, ಮತ್ತೆ ರಣಬೀರ್ ಕಾಲುವೆ ಅಂತ ಹೊಸ ಪ್ರಾಜೆಕ್ಟ್ಗಳು ಕೂಡ ಅಲ್ಲಿ ಪರಿಸ್ಥಿತಿಯನ್ನ ಇನ್ನೂ ಸ್ವಲ್ಪ ಕಷ್ಟ ಮಾಡುತ್ತೆ ಅಂತಾನೂ ಹೇಳಲಾಗ್ತಿದೆ.
ಇದರ ಪರಿಣಾಮಗಳೇನು? ಜನಜೀವನದ ಮೇಲೆ ಹೇಗೆ ಪರಿಣಾಮ ಬೀರ್ತಿದೆ?
ಪರಿಣಾಮಗಳು ತುಂಬಾನೇ ಕೆಟ್ಟದಾಗಿದೆ. ಸಮುದ್ರದ ಉಪ್ಪು ನೀರು ನದಿಯೊಳಗೆ ನುಗ್ಗಿ ಬರ್ತಿದೆ. ಲವಣಾಂಶ ಅಂದ್ರೆ ಸಾಲ್ಟ್ ಕಂಟೆಂಟ್ ಕೆಲವು ಕಡೆ 70%ವರೆಗೂ ಹೋಗಿದೆ ಅಂತ.
70%.
ಹೌದು. ಇದರಿಂದ ಅಲ್ಲಿನ ಜನರ ಮುಖ್ಯ ಜೀವನೋಪಾಯ ಏನಿದೆ, ಮೀನುಗಾರಿಕೆ, ಸ್ವಲ್ಪ ಕೃಷಿ, ಅದೆಲ್ಲ ಹಾಳಾಗಿ ಹೋಗಿದೆ. ತುಂಬಾ ಸಣ್ಣ ಸಣ್ಣ ದ್ವೀಪಗಳಿದ್ವು, ಅದೆಲ್ಲ ಈಗ ಪೂರ್ತಿ ನೀರಿನಲ್ಲಿ ಮುಳುಗಿ ಹೋಗಿವೆ. ಅಲ್ಲಿನ ಜನ ಎಷ್ಟೇ ಮನವಿ ಮಾಡಿದ್ರೂ ಪಾಕಿಸ್ತಾನ ಸರ್ಕಾರ ಕೇಳ್ತಿಲ್ಲ. ಪ್ರತಿಭಟನೆ ಮಾಡಿದ್ರೆ ಅದನ್ನ ಹತ್ತಿಕುತ್ತುತ್ತಿದ್ದಾರೆ ಅಂತಾನೂ ವರದಿಯಾಗಿದೆ. ಇದು ಕೇವಲ ಪರಿಸರ ಸಮಸ್ಯೆ ಅಲ್ಲ, ಆರ್ಥಿಕ ಸಮಸ್ಯೆನೂ ಹೌದು. ಜೊತೆಗೆ ಒಂದು ಸಾಂಸ್ಕೃತಿಕ ನಷ್ಟ ಕೂಡ.
ಹಾಗಾದ್ರೆ ಇವತ್ತು ನಾವು ನೋಡಿದ್ದು ಎರಡೂ ತೀರಾ ಭಿನ್ನವಾದ ಚಿತ್ರಣಗಳು. ಒಂದು ಕಡೆ ಅಡ್ವಾನ್ಸ್ಡ್ ಮಿಲಿಟರಿ ಟೆಕ್ನಾಲಜಿಯ ಬಳಕೆ, ಅದರ ಶಕ್ತಿಯ ಪ್ರದರ್ಶನ, ಅದರ ಸುತ್ತ ಇರೋ ಮಾತುಕತೆಗಳು. ಇನ್ನೊಂದು ಕಡೆ ನೀರು, ಅಂದರೆ ಜೀವನಕ್ಕೆ ಅತ್ಯಂತ ಅವಶ್ಯಕವಾದ ಸಂಪನ್ಮೂಲದ ನಿರ್ವಹಣೆಯಲ್ಲಿನ ವೈಫಲ್ಯದಿಂದ ಆಗಿರುವ ಒಂದು ಮಾನವೀಯ ಮತ್ತು ಪರಿಸರ ಬಿಕ್ಕಟ್ಟು.
ನಿಜ. ಈ ಎರಡೂ ವಿಷಯಗಳು ನಮ್ಮನ್ನ ಆಳವಾಗಿ ಯೋಚನೆ ಮಾಡೋ ಹಾಗೆ ಮಾಡ್ತವೆ ಅಲ್ವಾ?
ಹೌದು.
ರಾಷ್ಟ್ರೀಯ ಭದ್ರತೆ, ಟೆಕ್ನಾಲಜಿ ಪವರ್ ಅಂತ ಹೇಳೋ ಮಾತುಗಳು ಒಂದ್ ಕಡೆ, ಇನ್ನೊಂದ್ ಕಡೆ ನೆಲದ ಮೇಲಿನ ವಾಸ್ತವಗಳು, ವಿಶೇಷವಾಗಿ ನೈಸರ್ಗಿಕ ಸಂಪನ್ಮೂಲಗಳ ಹಂಚಿಕೆ, ಪರಿಸರದ ಮೇಲಿನ ಪರಿಣಾಮಗಳು, ಜನರ ಬದುಕು, ಇವೆರಡರ ನಡುವಿನ ಸಂಬಂಧ ಇಷ್ಟು ಕಾಂಪ್ಲೆಕ್ಸ್ ಆಗಿದೆ. ಸಂಪನ್ಮೂಲಗಳ ಮೇಲೆ ಹಿಡಿತ ಸಾಧಿಸೋದು, ಅದು S-400 ತರಹದ ಮಿಲಿಟರಿ ಶಕ್ತಿ ಇರ್ಲಿ ಅಥವಾ ನೀರು ಇರ್ಲಿ, ಅದು ಹೇಗೆ ರಾಜಕೀಯವನ್ನ, ಜನರ ಬದುಕನ್ನ ಬದಲಾಯಿಸುತ್ತೆ ಅನ್ನೋದ್ರ ಬಗ್ಗೆ ನಾವು ಇನ್ನಷ್ಟು ಯೋಚನೆ ಮಾಡಬೇಕಾಗತ್ತೆ.